Hi friends, welcome to Kundapura Henmakla Lifestyle.
ಎಲ್ಲರಿಗೂ ಅಂಗಾರಕ ಸಂಕಷ್ಟಿಯ ಶುಭಾಶಯಗಳು. ಇವತ್ತು ನಾವು ಆನೆಗುಡ್ಡಿಗೆ ಬಂದಿತ್ತು. ಇಲ್ಲಿ ಕಾಣಿ ಎಷ್ಟಪ್ಪ ಜನ ನಿಮ್ಗೆ ತೋರುತ್ತಾ, ಬಾ ಕಾಲಿಡು ಕೆಡಿ ಅಷ್ಟು ಜನ ಇದ್ರು. ಇಲ್ಲಿ ಕಾಣಿ ಚಪ್ಪಲ್ ರಾಶಿ ಕಾಣ್ತಿತ್ತ ನಿಮಗೆ.
ಸಂಕಷ್ಟಿ ಉಪವಾಸ ಮಾಡಿತ್ತ, ಹಂಗಾಗಿ ದೇವಸ್ಥಾನಕ್ಕೆ ಆನೆಗುಡ್ಡಿ ಬಂದಿತ್ತು. ನಮ್ಗಂದ್ರೆ ಹತ್ರ ಅಂದ್ರೆ ಆನೆಗುಡ್ಡೆ ವಿನಾಯಕ ದೇವರಲ್ಲ, ಅದಕ್ಕೆ ಇಲ್ಲಿ ಬಂದಿತ್ತು. ಯಬ್ಬ ಜನ ರಾಶಿ ಕಂಡಿತ್ತಲ್ಲ, ಎಷ್ಟು ಜನ ಬಂದಿರಂತ ಹೇಳಿ ಹೇಳ್ರೆ ನಮಗೆ ಆ ಇಕ್ಕಟ್ಟಂಗೆ ಹೋಯೇ ಸಾಕಾಯ್ತು, ಅಷ್ಟು ಜನ ಇದ್ದಿತ್ತು. ಒಳಗೆಲ್ಲ ಜಾಸ್ತಿ ವೀಡಿಯೋ ಮಾಡೋಕೆ ಹೋಯ್ಲಿಲ್ಲ ನಾವು, ಅಂದರೆ ಒಳಗೆ ವೀಡಿಯೋ ಮಾಡೋಕ್ಕೆಲ್ಲ ಬಿಡೋದಿಲ್ಲ, ಅದಕ್ಕೋಸ್ಕರ ಇಲ್ಲಿ ಹೊರಗಡೆನೇ ಒಂಚೂರು ಹಿಂಗೆಲ್ಲ ವೀಡಿಯೋ ಮಾಡ್ತ. ಅಲ್ಲೇ ಒಂದು ದನ ನಿಂತ್ಕೊಂಡು ಪಾಪ ಎಲ್ಲ ಎಂಥವ್ರು ಕೊಡ್ತಾರ ಕಾಂಬ ಅಂದೇಳಿ ಹೇಳಿ ಎಲ್ಲ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ರು ದನಕ್ಕೆ.
ನಾವು ಹಪ್ಪತಿ ದೇವರಿಗೆ ಸಿಂಗಾರ ಮಾಡಲಿಲ್ಲ, ಒರಿಜಿನಲ್ ಮೂರ್ತಿ ಇತ್ತಲ್ಲ ಅದೇ ಇದ್ದಿತ್ತು.
ಕಲ್ಲಿನ ಮೂರ್ತಿ.
ಹ್ಞೂ ನಾವು ಅದು ಫಸ್ಟ್ ಟೈಮ್ ಕಂಡದ್ದು. ಎಂತಕಂದ್ರೆ ನಾವು ಹಾದಾಡಿಕೆಲ್ಲ ಸಿಂಗಾರ ಮಾಡಿರ್ತ್ರ, ನಮಗೂ ಖುಷಿ ಆಯ್ತು ಒಂದ್ಸಲ ಕಂಡ. ಮಾತ್ರ ಒಳಗೆ ಹಾಪಕ್ಕೆ ಅಷ್ಟು ರಾಶಿ ಜನ ಇದ್ರು, ಕಾಲು ಹಾಕೋಕೆ ಅಡಿ ಅಷ್ಟಿದ್ರು.
ನಾವು ಯೂಶ್ವಲಿ ಲೇಟಾಗಿ ಹೋಗ್ತಿರ್ತೀವಿ, ಅಂತಕ್ಕಂತ ಹೇಳಿದ್ರೆ ಮಹಾಪೂಜೆ ಎಲ್ಲ ಕಂಡ್ಕೊಂಡು ಊಟ ಮಾಡ್ಕೊ ಬಪ್ಪದಂತ. ಇವತ್ತು ಉಪವಾಸ ಎಲ್ಲ ಅಂದ್ಕೊಂಡು ಸ್ವಲ್ಪ ಬೇಗನೆ ಹೋದ್ದು, ಆದರೂ ಲೇಟ್ ಆಯ್ತು. ಅಂತಕಂದ್ರೆ ಆನೆಗುಡ್ಡಂಗೆ ತುಂಬ ದೇವರಲ್ಲ, ಎಲ್ಲ ಬದಿಯಂಗೂ ಒಂದೊಂದು ಒಂದೊಂದು ದೇವ್ರು ಇತ್ತಲ್ಲ, ಎಲ್ಲ ದೇವರಿಗೂ ಕೈ ಮುಗಿದು ಹಪ್ಪದಂದ್ರೆ ಲೇಟ್ ಆಯ್ತು. ಕಣೀಗ ಎಷ್ಟು ಚಂದ ಮಾಡಿ ಅಲಂಕಾರನೆಲ್ಲ ಚಂದ ಮಾಡಿದ್ರು ಹೊರಗೆ ಎಲ್ಲ ಡೆಕೋರೇಷನು.
ಕ್ಯೂ ಕಾಣಿ ಎಷ್ಟು ಜನ ಇದ್ರು ಅನ್ಕಂಡು, ಈಚೆಗೂ ಒಂದು ಕೌಂಟ್ರ್ ಇತ್ತು, ಆಚೆಗೂ ಒಂದು ಕೌಂಟ್ರ್ ಇತ್ತು, ಅಷ್ಟು ರಾಶಿ ಜನ ಇದ್ರು. ಬೇರೆ ಬೇರೆ ಬದಿಯಿಂದಲೇ ಜನ ಬಂದಿರು.
ಹಬ್ಬ ಅಲ್ಲ ಅದಕ್ಕೆ.
ಹ್ಞೂ
ಗಾಡಿ ಎಲ್ಲ ಮಾಡ್ಕೊಂಬಂದಿರು ತುಂಬ ಜನ.
ಹಬ್ಬದ ಥರನೇ ಇತ್ತು. ಮತ್ತೆ ಎಲ್ಲ ಸಾಮಾನೆಲ್ಲ ಬಂದಿತ್ತಲ್ಲಿ ಹೆರ್ಗೆಲ್ಲ ಮಾರುಕು. ಅಲ್ಲಿ ಕಾಣಿ ಎಷ್ಟು ಜನ ಇದ್ರು ಅಂದೇಳಿ
ಒಳಗೆ ನಾವು ಒಂಚೂರು ವಿಡಿಯೋ ಮಾಡ್ತಷ್ಟೇ, ಅಂತಕಂದ್ರೆ ಅವ್ರ ಕಂಡ್ರೆ ಬೈತ್ರೇನೋ ಅಂತ ಎನ್ಸ್ಕೊಂಡು ಒಂದು ಸ್ವಲ್ಪ ಅಷ್ಟು ರಶ್ ಗೊತ್ತಾಯ್ತು ನಿಮ್ಗೆ, ಅಷ್ಟು ರಾಶಿ ಜನ ಇದ್ದರೆ ಒಂಚೂರು ವಿಡಿಯೋ ಮಾಡೋದಷ್ಟೆ.
ನೋಡಿ.
ನೀವು ಕಂಡಿರ್ತೀರಿ ಆನೆಗುಡ್ಡಿದು ವಿನಾಯಕನ, ಬೇಕಾದ್ರೆ ಅಲ್ಲಿ ಫೋಟೋ ಹಾಕತ್ ನಾವು ಕಾಣ್ಲಕ್ ನೀವು
ಹೌದು, ಎಲ್ಲರೂ ಫೇಮಸ್ ದೇವಸ್ಥಾನ ಅಲ್ಲ. ಹೌದು, ದೇವ್ರನ್ನ ಕಾಮದೆ ಒಂದು ಖುಷಿ ನಮಗೂ.
ಫೋಟೋ ಕಾಣ್ಲಕ್ ನೀವು ಅಲ್ಲಿತ್ತು. ಅದೇ ಗಣಪತಿ ಮೂರ್ತಿ ಇದು ಅಲಂಕಾರ ಎಲ್ಲ ಆದ್ಮೇಲೆ ಇದು.
ಹೌದು, ಇವತ್ತಿನ ಅಲಂಕಾರದದ ಹಾಗೆ ಕಾಣಿ. ಇಲ್ಲಿಗ ತೆಂಗಿನಕಾಯಿ ಹೊಡಿತಿದ್ರೆ ಹೆರ್ಗಿಂದಿದೆ. ಅಲ್ಲೇ ಒಂದು ಗಣಪತಿ ಮೂರ್ತಿ ಇತ್ತ, ತೋರುತ್ತಲ್ಲ ನಿಮಗೆ.
ಭಟ್ರು ಫುಲ್ ಬ್ಯುಸಿ ಇದ್ರು ಆಯ್ತಾ, ಕಾಯಿ ಹೊಡೆಯುದ್ರಂಗೆ. ಹಾಗೆ ಅಲ್ಲಿ ಮುಗಿಸ್ಕೊಂಡು ಯಾಗಶಾಲೆಗೆ ಬಂತು, ಗಣಹೋಮ ಆತಿತ್ತ. ಹಾಗೆ ಒಂದು ಎರಡು ಮೂರು ನಿಮಿಷ ಕೂತ್ಕಂತಲ್ಲೇ ಭಾಳಷ್ಟು ಜನ ಇದ್ದಿರಲ್ಲೋ, ಎಂತಕ್ಕಂದ್ರೆ ಎಲ್ಲ ಗಣಹೋಮ ಎಲ್ಲ ಮಾಡಿಸಿರೇನೋ ಅದಕ್ಕೋಸ್ಕರ ಎಲ್ಲ ಇದ್ದಿರ. ನಾವೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತು ಅಲ್ಲಿಂದ ಬಂತು ನಾವು.
ಸಾಮೂಹಿಕ ಇರಬೇಕಲ್ಲ ಗಣಹೋಮ.
ಹೌದು, ಸಾಮೂಹಿಕನೇ ಮಾಡೋದ.
ಸಾಮೂಹಿಕನೇ
ಅಲ್ಲಿ ಚೀಟಿ ತಕೊಂಡ್ರೆ ಇಲ್ಲಿ ತಕೊಬಂದು ಕೊಟ್ಟರೆ ಆಯ್ತು.
ಒಂದು ಕೈ ಗಣಹೋಮ ಹಾಗೆಲ್ಲ ಎಷ್ಟು ಕಾಯಿ ಗಣಹೋಮ ಎಲ್ಲ ಇತ್ತು.
ಹೌದು, ಅದೆಲ್ಲ ಇತ್ತು. ಹೌದು,
ಅಲ್ಲಿಂದ ಕಣಿ ಇಲ್ಲ ಯಾವುದು ನಾಗದೇವ್ರ ದೇವಸ್ಥಾನ.
ಇಲ್ಲಿ ಮೆಟ್ಲಿತ್ತಲ್ಲ, ಮೆಟ್ಲ ಹತ್ರನ ನಾಗದೇವ್ರು ಇತ್ತಲ್ಲ, ಅಲ್ಲಿಗೆ ಬಂತು ನಾವು.
ಎಲ್ಲ ದೇವ್ರಿಗೆ ಒಂದು ಕೈ ಮುಕ್ಕಂತ. ಇಲ್ಲಿ ಹತ್ತತ್ರನೇ ಎಲ್ಲ ದೇವಸ್ಥಾನ, ನಾಗದೇವ್ರ, ದುರ್ಗಾ ಪರಮೇಶ್ವರ, ಅಯ್ಯಪ್ಪ ಸ್ವಾಮಿ ಎಲ್ಲ ಇತ್ತು. ಈಗ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೂ ಬಂತು ನಾವು. ಎಲ್ಲ ದೇವಸ್ಥಾನಕ್ಕೂ ಚಂದ ಅಲಂಕಾರ ಮಾಡಿದ್ರು, ಹೂವಿನ ಅಲಂಕಾರ. ಮತ್ತು ಇದು ಹೊಸ್ತೀಗ ಮೊನ್ನೆ ಶೃಂಗೇರಿ ಮಠದ ಆಡಳಿತಕ್ಕೆ ಒಳಪಟ್ರ ಮೇಲೆ ಇಲ್ಲಿ ಹೊಸ್ತಿದೆಲ್ಲ ಮಾಡದ್ದು. ಹಾಲ್ ಸಹ ಮಾಡಿರ್ಕಣಿ, ಚಂದ ಇತ್ತು ಈಗ ಹಾಲ್. ಹಾಲ್ ಬಾಡಿಗೆ ಎಂಥ ಸಮಾರಂಭ ಇದ್ರು ಹಾಲ್ ಬಾಡಿಗೆ ಹದಿನೈದು ಸಾವಿರ ಅಂಬ್ರಷ್ಟೇ. ಹದಿನೈದು ಸಾವಿರ ಬಾಡಿಗೆ ಬೇರೆ ಹಾಲಿಗೆ ಕಂಪೇರ್ ಮಾಡ್ರೆ ಕಮ್ಮಿ ಅನ್ಸುತ್ತೆ. ಡೆಕೋರೇಷನ್ ಎಲ್ಲ ಮಾಡ್ತಿದ್ದೀರು ಹಾಲಿಗೆ, ತ ಚಂದ ಇತ್ತು ಹಾಲ್ ಮಾತ್ರ. ಹದಿನೈದು ಸಾವಿರ ಹೆಂಗೂ ಕೊಡ್ಲಕ್ ಬಾಡಿಗೆ.
ಹೌದು,
ಇವತ್ತು ಎಂಥ ಫಂಕ್ಷನ್ ಇತ್ತು ಅನ್ಸುತ್ತೆ.
ಫುಲ್ ಡೆಕೋರೇಷನ್ ಮಾಡಿದ್ರು ಕಣಿ.
ದೇವ್ರಿಗೆ ಹೂವಿಂದ ಎಲ್ಲ ಅಲಂಕಾರ ನೋಡಿ ಹೆರ್ಗೆಲ್ಲ ಮಾಡೋದು ಎಷ್ಟು ಲೈಕ್ ಮಾಡಿರಲ್ಲ, ಕಾಮಕ್ಕೂ ಖುಷಿ ಆಯ್ತು ನಮಗೆ.
ಇದು ದುರ್ಗಾ ಪರಮೇಶ್ವರಿ.
ಹೌದು, ದುರ್ಗಾ ಪರಮೇಶ್ವರಿ
ಹೌದು, ಮತ್ತು ಅಲ್ಲೇ ಕ ನವಗ್ರಹ
ವನ ಇತ್ತು, ಅಲ್ಲಿಗೆ ನಾವು ವಿಡಿಯೋ ಮಾಡಲಿಲ್ಲ, ಅಲ್ಲೇ ಹೊರಗಿಂದನೇ ನವಗ್ರಹ ವನಕ್ಕೆ ಕೈ ಮುಕ್ಕಂತ ಆಚೆ ಸೈಡ್ ಹಂಗೆ. ಇದು ಮಾತ್ರ ಚಂದ ಮಾಡಿದ್ರು ಹೊಸ್ತು, ನಾವು ಫಸ್ಟ್ ಟೈಮ್ ಬಂದದ್ದು.
ಅದೇ ಶೃಂಗೇರಿ ಮಠಕ್ಕೆ ಸೇರಿದ ಮೇಲೆ ನಾವು ಹೊಯ್ಲೇ ಇಲ್ಲ, ದೇವಸ್ಥಾನಕ್ಕೆ ಹೋಪಕ್ಕಾಯಿ ಇರಲಿಲ್ಲ, ಹಂಗಾಗಿ
ಇದೇ ಫಸ್ಟ್ ಟೈಮ್ ನಾವು ಹೋದ್ದು, ನಮಗೂ ಖುಷಿ.
ದುರ್ಗಾ ಪರಮೇಶ್ವರಿ ದೇವರು ಹಂಗೆ ಹೊರಗಿಂದ ವಿಡಿಯೋ ಮಾಡೋದು, ನಾವು ಒಳಗೆ ವಿಡಿಯೋ ಮಾಡೋಕೆ ಹೊಯ್ಲಿಲ್ಲ ನಾವು. ಹಾಗೆ
ಫುಲ್ ರಶ್ ಇದ್ದಿತ್ತಲ್ಲ ಅದಕ್ಕೆ.
ಅದೇ
ಅವ್ರ ಹತ್ರ ಕೇನ್ ಕಣಕ್ ಮತ್ತೆ.
ಅದರೆಲ್ಲ ಕೆಂಬಕ್ಕೆ ಹೊಯ್ಲಿಲ್ಲ ನಾವು. ಇಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ನಾವು ಅಲ್ಲೇ ಪಕ್ಕದಂಗೆ ಇಪ್ಪು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಂತು, Nagachala Ayyappa ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಎಲ್ಲ ಹೆಂಗಸರು ಎಲ್ಲ ಹೊಯ್ಲಕ್ಕೆ. ಹಂಗಾಗಿ ನಮ್ಗಂದ್ರೆ ನಮ್ಮ ಊರ ಹತ್ರ ಇಪ್ಪುದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ನಾವು ಹೋಪು ದೇವಸ್ಥಾನ ಅಂದ್ರೆ ಇದೊಂದೇ. ಹಂಗಾಗಿ ನಮ್ಗೆ ಖುಷಿ ಈ ದೇವಸ್ಥಾನಕ್ಕೆ ಬಪ್ಪುಕ್ಕೆ. ನಾವು ಈ ದೇವಸ್ಥಾನದ ಒಳಗೀಗ ಬಂತು.
ನೀವು ಅಲ್ಲೇ ಎದ್ರು ದೇವಸ್ಥಾನದ ಎದ್ರೆ ಹದಿನೆಂಟು ಮೆಟ್ಲಿತ್ತ ನೀವು ಕಾಣ್ಲಕ್ಕ, ಆದರೆ ಅಲ್ಲಿ ಯಾರಿಗೂ ಹೋಪಕ್ಕೆ ಪ್ರವೇಶ ಇಲ್ಲ. ಎಂತಕ್ಕಂದ್ರೆ ಅಲ್ಲಿ ಇರುಮುಡಿ ಹೊತ್ಕೊಂಡೇ ಮೇಲೆ ಹತ್ತಕ್ಕೆ, ಹಂಗಾಗಿ ತುಂಬ ಮಡಿಯಲ್ಲಿ ಇರ್ಕ.
ಮೋಸ್ಟ್ಲಿ ಮಕರ ಸಂಕ್ರಾಂತಿ ದಿನ ಮಾತ್ರ ಆ ಮೆಟ್ಲು ಓಪನ್ ಮಾಡೋದು ಅನ್ಸುತ್ತೆ, ಬೇರೆ ಟೈಮಿಗೆಲ್ಲ ಬೀಗ ಹಾಕಿರ್ತಾರೆ ಅನ್ಸುತ್ತೆ.
ಹೌದು, ಈಗ ನಾವು ಹೋದಾಗನೂ ಅಷ್ಟೇ ಅಲ್ಲಿ ಬೀಗ ಹಾಕಿದ್ರು, ನೀವು ಕಾಣ್ಲಕ್ಕ ಅಲ್ಲಿ. ಹಾಗೆಲ್ಲ ಸುಮ್ಮನೆ ಯಾರ್ಯಾರೆಲ್ಲ ಹೋಪಕ್ಕಿಲ್ಲ, ಮಾಲೆ ಹಾಕಿದವ್ರು ಮಾತ್ರ ಅದು ಹೋಪುದು. ಅದು ಮತ್ತು ಕೆಲವ್ರು ಶಬರಿಮಲೆಗೆ ಹೋಪಕ್ಕೆ ಕೈಲಿಲ್ದಾರ ಇಲ್ಲಿ ಬಂದು ಪೂಜೆ ಕೊಡ್ತಾರಂತ ಅನ್ಸತ್ತ.
ಹೌದು
ಈಗ ಒಳಗೆ ಹಂಗೆ ಇಲ್ಲೂ ಹಂಗೆ ನಾವು ಹತ್ತಿರದಿಂದ ವೀಡಿಯೋ ಮಾಡಲಿಲ್ಲ, ದೂರದಂಗೆ ಒಂಚೂರು ನಿಮ್ಗೆ ತೋರಿಸುವ ದೇವ್ರು ಅಂತೇಳಿ ಹೇಳಿ ವೀಡಿಯೋ ಮಾಡೋದಷ್ಟೇ. ತುಂಬ ಬೇರೆ ಬೇರೆ ಊರಿನವರೆಲ್ಲ ಬಂದಿದ್ದೀರಲ್ಲಿ. ಈ ದೇವಸ್ಥಾನದಂಗೆ ಅಯ್ಯಪ್ಪನ ಜೊತೆಗೆ ಗಣಪತಿ ಮತ್ತು ಸುಬ್ರಹ್ಮಣ್ಯ ದೇವರು ಸಹ ಇದ್ರು, ಅಣ್ಣ ತಮ್ಮದಿಕ್ಕಳೆಲ್ಲ ಒಟ್ಟಿಗೆ ಇದ್ರು. ಹಾಗೆ ಈ ದೇವಸ್ಥಾನದಂಗೆ ಎಂಥವ್ರು ಸಮಸ್ಯೆ ಇದ್ರೆ ತೆಂಗಿನಕಾಯಿನ ಒಂಚೂರು ಬೇಡ್ಕೊಂಡು ಅಲ್ಲೇ ಕಟ್ಟಿರ್ತ್ರ. ತುಂಬ ಜನ ಕಟ್ಟಿದ್ರು, ವೀಡಿಯೋ ಮಾಡ್ಲ ನಾವು ಅಷ್ಟೇ. ಸಮಸ್ಯೆ ಇದ್ರೆ ಪರಿಹಾರ ಆತಂತೇಳಿ ಹೇಳ್ತ್ರ, ಜನರ ನಂಬಿಕೆ ಅದು.
ಹಾಗೆ ಆ ದೇವಸ್ಥಾನ ಸುತ್ತನೂ ಅಯ್ಯಪ್ಪ ಹೆಂಗೆ ಹುಟ್ಟಿದ ಅಂತ ಹೇಳಿ ಕತೆ ಇತ್ತು. ಈ ಸಣ್ಣ ಮಕ್ಕಳಿಗೆಲ್ಲ ಕತೆ ಗೊತ್ತಿಲ್ದಾರ ಅಲ್ಲಿ ಬಂದಾಗ ಕರೆಕ್ಟ್ ಗೊತ್ತಾಯ್ತು, ಎಲ್ಲ ಬರ್ದಿದ್ರು, ಚಿತ್ರನೂ ಇತ್ತು ಬರ್ದು ಇತ್ತು, ಒಳ್ಳೆ ಆಗ್ತದ, ಕಾಮಕ್ಕೆ ಖುಷಿ ಆತ್.
ಹಾಗೆ ಕಣ್ ನಾವೊಂದು ಮಂಗಳಾರತಿ ಕೊಡ್ತ ಸ್ವಲ್ಪ ಹೊತ್ತು ಕೂತ್ಕಂತ ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ತ ಹಾಗೆ
ಹಾಗೆ ನಿಮ್ಗೆ ದೇವ್ರನ್ನ ಒಂಚೂರು ಹತ್ರದಿಂದ ತೋರಿಸುವ ಅಂದೇಳಿ ಹೇಳಿ ಎಲ್ಲ ಅಡ್ಡಡ್ಡ ಅಡ್ಡಡ್ಡ ಬರ್ತಿದ್ದೀರಾ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮುಗಿಸ್ಕೊಂಡು ಅಲ್ಲೇ ಕೆಳಗೆ ಮೆಟ್ಲು ಇಳ್ಕೊ ಬಂದರೆ ಹರಿಹರ ದೇವಸ್ಥಾನ ಇತ್ತು. ಅದು ಕೆರೆ ಒಳ ಮಧ್ಯೆ ಇಪ್ಪು ದೇವಸ್ಥಾನ, ಅದು ತುಂಬ ಚಂದ ಇತ್ತು. ನಾವು ಒಳಗೆಲ್ಲ ವಿಡಿಯೋ ಮಾಡೋಕೆ ಇಲ್ಲ, ಹೊರಗಿಂದನೇ ಮಾಡಿತ್ತು.
ಇಲ್ಲಿ ಹತ್ರ ನಮ್ಗೆ ಗೊತ್ತಿದ್ದಂಗೆ ಹರಿಹರ ದೇವಸ್ಥಾನ ಹೆಚ್ಚಾವುದಿಲ್ಲ ಅನ್ಸತ್ತ, ಆನೆಗುಡ್ಡೆಂಗೆ ಸಹಿ ಅನ್ಸತ್ತ ಹರಿಹರ ದೇವಸ್ಥಾನ ಇಪ್ಪುದು. ಮತ್ತು ದೇವಸ್ಥಾನದ ಒಳಗೂ ಒಂದು ತೀರ್ಥ ಬಾವಿ ಇತ್ತು, ಸಣ್ಣಕ್ ಬಾವಿ ಚಂದ ಇತ್ತು. ಇಲ್ಲಿ ಎನಿ ಟೈಮ್ ನೀರ್ ಇರತ್ತ. ಈ ನೀರ್ ಮಧ್ಯೆ ಈ ದೇವಸ್ಥಾನ ಕಟ್ಟಿರಂದ್ರೆ ಆ ಕಟ್ಟದರಿಗೆ ಒಂದು ಸೆಲ್ಯೂಟ್ ಹೊಡಿಲೇಬೇಕು, ತುಂಬಾ ಚಂದ ಇತ್ತು. ಅಲ್ಲೇ ದೇವಸ್ಥಾನ ಮುಗಿಸ್ಕೊಂಡು ನಾವು ಪಕ್ಕದಂಗೆ ಸೂರ್ಯನಾರಾಯಣ ದೇವಸ್ಥಾನ ಇತ್ತು. ನಮ್ಗೆ ಗೊತ್ತೇ ಇರಲಿಲ್ಲ ಇಲ್ಲೊಂದು ಸೂರ್ಯನಾರಾಯಣ ದೇವಸ್ಥಾನ ಇತ್ತು ಅಂತೇಳಿ ಹೇಳಿ. ಭಟ್ರು ಹೇಳಿದ್ರೆ ಓಪನ್ ಇತ್ತು ಇವತ್ತು ದೇವಸ್ಥಾನ ಹೋಯಿನಿ ಅನ್ಕಂಡು. ಇಷ್ಟು ಟೈಮ್ ಬಂದಳಿಕೆಲ್ಲ ಹರಿಹರ ದೇವಸ್ಥಾನದವ್ರಿಗೆ ಮಾತ್ರ ನಾವು ಹೋತಿತ್ತು. ಆದರೆ ಫಸ್ಟ್ ಟೈಮ್ ಈ ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಬಂದಿತ್ತು. ನಂಗೆ ಗೊತ್ತಿತ್ತಂಗೆ ಸೂರ್ಯನಾರಾಯಣ ದೇವಸ್ಥಾನ ಸಹ ಇಲ್ಲಿ ಹತ್ತಿರ ಎಲ್ಲೂ ಇಲ್ಲ ಅಂದ ಅನ್ಸತ್ತೆ ನಮಗೆ.
ನಾವು ಭಟ್ರ ಹತ್ರ ಕೇಳ್ತ ವೀಡಿಯೋ ಮಾಡ್ಲಕ್ಕೆ ಅನ್ಕಂಡು ಅವ್ರು ಅಡ್ಡಿಲ್ಲ ಅಂದ್ರೆ ಹಾಗಾಗಿ ನಾವು ವೀಡಿಯೋ ಮಾಡ್ತ ನಮಗೂ ಖುಷಿ ಆಯ್ತು. ಫಸ್ಟ್ ಟೈಮ್ ಅಲ್ದ ಈ ದೇವಸ್ಥಾನಕ್ಕೆ ಹೋದ್ದು. ನೀವು ಸಹ ಅಲ್ಲಿ ಹೋದ್ರು ಒಂದ್ಸಲ ಭೇಟಿ ಕೊಡಿ ಅಕ್ಕ. ಹಾಗೆ ಇವತ್ತಿನ ನಮ್ಮ ನಮ್ಮದು ವೀಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಗೆ ಮರ್ಯಾದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಕ್ಕ.